ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈವಂದಿತಪಾದಪದ್ಮಂ ಲೋಕೆ ಜರಾರುಗ್ಭಯಮೃತ್ಯುನಾಶಂ ಧಾತಾರಮೀಶಂ ವಿವಿಧೌಷಧೀನಾಂ ಧನ್ವಂತರಿಂ ರಮಾನಾಥಂ ಸರ್ವರೋಗನಿವಾರಕಂ ಆಯುರ್ವೇದ ಪ್ರವರ್ತಾನಾಂ ವಂದೇ ಪೀಯೂಷದಾಯಕಂ. ತುಪ್ಪ, ಆಯುರ್ವೇದ ಆಚಾರ್ಯರಂತೂ ತುಪ್ಪ ಅಮೃತನ ಸಮಾನ ಅಂತ ಹೇಳಿದ್ದಾರೆ. ಯಾಕೆ ಅಮೃತನ ಸಮಾನ ಅಂತ ಹೇಳಿದ್ದಾರೆ? ಯಾಕಂದರೆ ಇದರಲ್ಲಿ ಎಷ್ಟು ಗುಣಗಳಿದೆ ಅಂದರೆ ಆಳವಾಗಿರೋಂಥ ಸಪ್ತಧಾತುಗಳವರೆಗೂ ಅದು ಇಳ್ಕೊಂಡು ಹೋಗುತ್ತೆ, ಮತ್ತು ಯಾವ ರೀತಿ ತೊಂದರೆಗಳಿದ್ರೂ ಕೂಡ ನಿವಾರಣೆ ಮಾಡುತ್ತೆ. ಹಾಗಾಗಿ ಮೆದ್ಲಿಗೆ ಒಳ್ಳೆ ಔಷಧಿ ನಾವು ಮಾಡಬೇಕಾದ್ರೆ, ಅಂದರೆ ಬ್ಯಾರಿಯರು, ಈ ಬ್ರೈನ್ ಬ್ಯಾರಿಯರ್ ಏನಿದೆ ಇದನ್ನು ಅದು ಕ್ರಾಸ್ ಮಾಡ್ಕೊಂಡು ಹೋಗಬೇಕಾದ್ರೆ ಆಯುರ್ವೇದದಲ್ಲಿ ತುಪ್ಪದಲ್ಲಿ ಮಾತ್ರ ಅದು ಸಾಧ್ಯ. ನಾವು ಹಾಗೆ ಮಾತ್ರೆಗಳು ಕೊಟ್ಟರೆ, ಪುಡಿಗಳು ಕೊಟ್ಟರೆ ಅಷ್ಟು ಅಬ್ಸಾರ್ಪ್ಷನ್ ಆಗಲ್ಲ ಅಂತ ಹೇಳಿ ಹೇಳ್ತಾರೆ. ಅಷ್ಟು ತುಪ್ಪದಲ್ಲಿ ಒಳ್ಳೆ ಗುಣಗಳಿದೆ ಅಂತ ಹೇಳಿ ಎಲ್ಲ ಆಚಾರ್ಯಗಳು ಇದನ್ನು ಅಮೃತ ಅಂತ ಹೇಳಿದ್ದಾರೆ. ಸರಿ, ತುಪ್ಪ ಅಂತ ಇವಾಗ ಹವನದಲ್ಲಿ ಕೂಡ ನಾವು ಉಪಯೋಗಿಸೋದು ನೋಡಿದ್ದೀವಲ್ವಾ? ಸೊ ಯಾವಾಗ್ಲೂ ಹವನಗಳಲ್ಲಿ ಮತ್ತು ನಾವೇನಾದ್ರು ಹೋಮ ಹವನ ಮಾಡಬೇಕಾದ್ರೆ ನಾವು ತುಪ್ಪ ಯಾಕೆ ಬಳಸ್ತೀವಿ? ಅದು ದೇವರು ಕೂಡ ಅದು ತುಂಬ ಪ್ರೀತಿಯಾಗಿರೋಂಥದ್ದು. ಅದನ್ನು ಒಂದ್ಸಲಿ ಅಗ್ನಿ ಮೇಲೆ ತುಪ್ಪ ಬಿತ್ತು ಅಂತ ಹೇಳಿದ್ರೆ ಆ ಹೊಗೆ ಬೀಳುತ್ತಲ್ಲ, ಗಾಳಿ ಬಿಡುತ್ತಲ್ಲ, ಉಂಟಾಗತ್ತಲ್ಲ, ಆ ಗಾಳಿದಲ್ಲಿ ವಿಷಾಣುಗಳು ಏನೇನಿದೆಯೋ ಆ ಸುತ್ತಮುತ್ತಲೂ ಆವರಣದಲ್ಲಿ ಅದೆಲ್ಲ ಓಡ್ ಹೋಗತ್ತೆ, ನಿವಾರಣೆ ಆಗತ್ತೆ. ಭೂತ ಪ್ರೇತ ಪಿಶಾಚಿ ಇದ್ಯಾವ ಥರದ ಬಾಧೆಗಳು ಆಗಲ್ಲ. ಅದರಿಂದ ತುಪ್ಪಕ್ಕೆ ಅಷ್ಟೊಂದು ಮಹತ್ವ. ಇವಾಗ ತುಪ್ಪ ಯಾವ ಥರ ತಗೋಬೇಕು? ಆಗ್ತಾನೆ ಮಾಡ್ರಂಥ ತುಪ್ಪ ಏನಿದೆ ಅದು ನಾವು ಊಟಕ್ಕೆ ಬಳಸ್ಕೋಬೇಕು. ಸೊ ಇದನ್ನು ನವೀನ ಘೃತ ಅಂತ ಹೇಳ್ತಾರೆ. ಅದು ಒಂದು ವರ್ಷ ನಾವು ಪೂರ್ತಿ ಹಾಗೇ ಸ್ಟೋರ್ ಮಾಡ್ಕೊಂಡಿದ್ರೆ ಅದು ಪುರಾಣ ಘೃತ ಆಗತ್ತೆ, ಅಂದರೆ ಹಳೆ ತುಪ್ಪ ಆಗೋಗ್ಬಿಡುತ್ತೆ. ಇವಾಗ ಹೊಸ ತುಪ್ಪ ನಾವು ಯಾವ್ಯಾವ್ದ್ರಲ್ಲಿ ಉಪಯೋಗಿಸ್ಕೋತೀವಿ?
ನಾವೇನು ಮಾಡ್ತೀವಿ ಅಂದರೆ ಔಷಧಿದಲ್ಲಿ ಕೂಡ ತುಪ್ಪಗಳನ್ನ ನಾವು ಉಪಯೋಗಿಸ್ಕೋತೀವಿ. ಔಷಧಿದಲ್ಲಿ ಇವಾಗ ನಮ್ಮ ಆಯುರ್ವೇದದಲ್ಲಿ ಪಂಚಕರ್ಮ, ದೇಹನ ಸ್ವಚ್ಛಪಡಿಸಬೇಕು ಅಂತ ಹೇಳಿ ಪಂಚಕರ್ಮ ಚಿಕಿತ್ಸೆ ಮಾಡ್ತೀವಿ. ಈ ಪಂಚಕರ್ಮ ಚಿಕಿತ್ಸೆದಲ್ಲಿ ಕೂಡ ಘೃತಪಾನ ಅಂತ ಹೇಳಿ ಮಾಡ್ತೀವಿ. ಅಂದರೆ ದೇಹನ ಫಸ್ಟ್ ಪ್ರಿಪೇರ್ ಮಾಡಬೇಕಲ್ಲ, ಆ ಪ್ರಿಪೇರ್ ಮಾಡಬೇಕಾದ್ರೆ ನಾವು ಅದನ್ನು ತುಪ್ಪನ ಕೊಡ್ತೀವಿ. ಸೊ ಅದು ಸಾಂಸ್ಕೃತವಾಗಿರೋಂಥ ತುಪ್ಪ ಅಂದರೆ ಅದಕ್ಕೆ ಔಷಧಿಗಳೆಲ್ಲ ಬೆರೆಸಿ ಎಲ್ಲ ಮಾಡಿಬಿಟ್ಟು ದೇಹಕ್ಕೆ ಕನ್ಸಂಪ್ಷನ್ಗೆ ಯಾವ್ಯಾವ ಕಾಯಿಲೆಗೆ ಯಾವ ರೀತಿ ಶೋಧನೆ ಚಿಕಿತ್ಸೆಗೆ ಉಪಯೋಗ ಆಗುತ್ತೋ ಅಂತ ನಾವು ಡ್ರಗ್ಸ್ ಅಂದರೆ ಹರ್ಬ್ಸನ್ನೆಲ್ಲ ಉಪಯೋಗಿಸಿ ಮಾಡಿರೋಂಥ ತುಪ್ಪ ಅದು, ಅದನ್ನು ಉಪಯೋಗಿಸ್ಕೋತೀವಿ. ಸೊ ನಾವು ಇವಾಗ ದಿನನಿತ್ಯ ಊಟ ಮಾಡೋದು ಬರೀ ಹಸುವಿನ ತುಪ್ಪ ಮಾತ್ರ ಉಪಯೋಗಿಸೋದು. ಇವಾಗ ಈ ತುಪ್ಪನ ನಾವು ಹತ್ತು ವರ್ಷ ಇಟ್ಟರೆ ಏನಾಗತ್ತೆ? ಅದು ಪುರಾಣ ಘೃತ ಅಂತ ಹೇಳ್ತಾರೆ. ಇದಕ್ಕೆ ಔಷಧಿ ಮಹತ್ವಗಳು ತುಂಬ ಇದೆ. ಈ ಅದು ಈ ಮೆದ್ಲಿನ ಕಾಯಿಲೆಗಳಲ್ಲಂತೂ ಮೆಮರಿ ಲಾಸ್ ಅಂತೆ, ನಮ್ಗೆ ಜ್ಞಾಪಶಕ್ತಿ ಇಲ್ಲ ಅನ್ನೋದಕ್ಕೆ, ಮತ್ತು ಫಿಟ್ಸ್ ಆಗಿರೋದಂತೆ, ಮತ್ತು ಉನ್ಮಾದ ಹುಚ್ಚುತನ ಬರೋದು, ಈ ಎಲ್ಲ ಕಾಯಿಲೆಗಳಿಗೂ ಅದು ನಿವಾರಣೆ ಮಾಡುತ್ತೆ. ಅದು ಕಣ್ಣಿನ ತೊಂದರೆಗಳಿಗಂತೂ ಪಿತ್ತದ ತೊಂದರೆಗಳು ಮತ್ತು ಕಣ್ಣಿನ ತೊಂದರೆಗಳು ಕೂಡ ತುಂಬ ಒಳ್ಳೆಯದು. ನೂರು ವರ್ಷ ಮಾಡ್ರಂಥ ತುಪ್ಪ. ಸೊ ಇದಕ್ಕೆ ತುಂಬ ಪುರಾಣ ಘೃತ ಅಂತ ಹೇಳ್ತಾರೆ. ಈ ರೀತಿ ಏನು ಮಾಡ್ತೀವಿ ನಾವು ಅಂದರೆ ತುಪ್ಪನ ಮಾಡಿಬಿಟ್ಟು ಅದನ್ನು ಒಂದು ನೀಟಾಗಿರೋಂಥ ಮಡಕೆ ಅಥವಾ ಒಂದು ಜಾಡಿ ಒಳಗೆ ಈ ತುಪ್ಪನ ಹಾಕ್ಬಿಟ್ಟು ಅದ್ರ ಮೇಲೆ ನೀಟಾಗಿ ಬಟ್ಟೆ ಕಟ್ಬಿಟ್ಟು ಇದನ್ನು ತಾರೀಖು ಬರೆದ್ಬಿಟ್ಟು ಇಡ್ತೀವಿ. ಇದು ಎಷ್ಟು ಹಳೇದು, ನೂರು ವರ್ಷದ ತುಪ್ಪ ಏನಿದೆ ಇದಕ್ಕಂತೂ ಎಷ್ಟು ಗುಣಗಳಿದೆ ಅಂದರೆ ಹೇಳಕ್ಕೆ ಸಾಧ್ಯನೇ ಇಲ್ಲ. ಈ ಮೆದ್ಲಿನ ತೊಂದರೆಗೆ ಅಂದರೆ ನೆತ್ತಿಗೆ ಹಚ್ಚಿದ್ರೆ ಎಲ್ಲ ಥರದ್ದು ಬ್ರೈನ್ ಡಿಸಾರ್ಡರ್ಸ್ ಕಮ್ಮಿ ಆಗೋಗತ್ತೆ. ಕಣ್ಣಿಗೆ ಹಚ್ಕೊಂಡ್ರೆ ಕೆಟ್ರಾಕ್ಟು ಯಾವ ಥರದ ಕಣ್ಣಿನ ತೊಂದರೆಗಳಿದೆಯೋ ಇದೆಲ್ಲ ನಿವಾರಣೆಗಳಾಗತ್ತೆ. ಆಮೇಲೆ ದೇಹದಲ್ಲಿ ಇರೋಂಥದ್ದು ಎಲ್ಲ ಕೆಲವು ಕಾಯಿಲೆಗಳು, ಕಾಸ ಅಂದರೆ ತುಂಬ ಹಳೇ ಕೆಮ್ಮು ಕಮ್ಮಿನೇ ಆಗಲ್ಲ ಅಂತ ಹೇಳ್ತಾರೆ, ಯಾವ ಔಷಧಿ ತಗೊಂಡ್ರು ಅಂಥದ್ದು ಕೂಡ ಕಮ್ಮಿ ಆಗತ್ತೆ ಅಂತ ಹೇಳ್ತಾರೆ. ಇವಾಗ ನಾನು ಇಷ್ಟೊತ್ತು ಹೇಳಿದೆ ತುಪ್ಪನ ನಾವು ಯಾವ್ಯಾವ ಯಾರ್ಯಾರು ಎಲ್ಲರೂ ಉಪಯೋಗಿಸ್ಬೋದು ಅಂತ ಹೇಳಿದೆ. ಆದರೆ ಕೆಲವರು ಉಪಯೋಗಿಸ್ಕೋಬಾರ್ದು. ಯಾರ್ಯಾರು ಉಪಯೋಗಿಸ್ಬಾರ್ದು? ಯಾರಿಗೆ ತುಂಬ ಗಂಟ್ಲು ನೋವು ಇರುತ್ತೆ, ಗಂಟ್ಲಲ್ಲಿ ಕಿಚಾಬ್ ಅಂದರೆ ತುಂಬ ಕಿರಿಕಿರಿ ಆಗ್ತಾ ಇರುತ್ತೆ, ಅಥವಾ ನೆವೆ ಗಂಟ್ಲು ನೆವೆ ಇರುತ್ತೆ, ತುಂಬ ನೆಗಡಿ ಇರುತ್ತೆ, ಮೂಗು ಕಟ್ಕೊಂಡಿರುತ್ತೆ, ತುಂಬ ಸಿಕ್ಕಾಪಟ್ಟೆ ತಲೆನೋವು ಇರುತ್ತೆ ನೆಗಡಿಯಿಂದ, ಇಂಥವರೆಲ್ಲ ಇದನ್ನು ಉಪಯೋಗಿಸ್ಬಾರ್ದು. ಮತ್ತು ತುಂಬ ಟ್ಯೂಬರ್ಕ್ಯುಲೋಸಿಸ್ ಆಗ್ತಾನೆ ಬಂದಿರೋಂಥ ಕ್ಷಯ ಕಾಯಿಲೆ ಇರುತ್ತೆ, ಇದನ್ನು ಅವರು ತಗೋಬಾರ್ದು.